ಸರ್, ಇವಾಗ ಜಗದೀಶ್ ಏನ ಗೂರ್ಖಾ ಜಗದೀಶ್ ಬಿಗ್ ಬಾಸಿಂದ ಹೋಗಿ ಬಂದ್ಮೇಲೆ ಕೆಲವರು ದೇವ್ರಿಗೆಲ್ಲ ಅಡ್ಡಿ ಮಾಡಾಗ ಅಲ್ಲಿ ಗೂಸ ತಿಂದ ಅಲ್ಲೂ ಏಟ್ ತಿನ್ಬಿಟ್ಟು ಸ್ಟೇಷನ್ಗೆ ಹೋಗಿ ಜೈಲ್ಗೆ ಹೋಗಿ ಬಂದ ಮೇಲೆ ಯಾರೋ ಒಬ್ರು ಏನೋ ಒಂದು ಟ್ರೆಂಡಲ್ಲಿ ಕರ್ನಾಟಕದಲ್ಲಿ ಯಾವುದೇ ಇರೋ ಅದನ್ನ ಮಾತಾಡೋದೇ ಅವ್ನು ಹುಚ್ಚು. ಅವನಿಗೆ ದಿನನಿತ್ಯ ಒಬ್ರಲ್ಲ ಒಬ್ರು ಬೈದಿಲ್ಲ ಅಂದರೆ ತಿನ್ನೋದು ಅನ್ನನೋ ತಿನ್ನಲ್ಲ, ಅವನು ಮಲಗೋದಿಲ್ಲ. ಆ ಥರ ಹುಚ್ಚುನಾಯಿ ಸವಾಸ ಅವನು. ಹಾಗೆ ನಮ್ಮ ಇವಾಗ ಧರ್ಮಸ್ಥಳದ್ದು ನಡೀತಿದೆ ಪರ ವಿರೋಧ, ತಮಗೆಲ್ಲ ಗಮನಕ್ಕೆ ಗೊತ್ತಿರ್ಬೋದು. ಅದೇ ಇದರಲ್ಲಿ ಏನು ಒಂದು ಹಿಂದೂ ಧರ್ಮದ ಒಂದು ಮಂಜುನಾಥ ಸ್ವಾಮಿ ಕಾಪಾಡೋ ದೃಷ್ಟಿನಲ್ಲಿ ನಮ್ಮ ಯಲಹಂಕ ಶಾಸಕರಾದ ಎಸ್.ಆರ್.
ಶಾಸಕರು
ವಿಶ್ವನಾಥನ್ ಅವರು ಒಂದು ಕಾರು ಜಾಥಾ ತಗೊಂಡಿದ್ರು.
400 ಗಾಡಿ,
ಹೋಗಿ ಬಂದು ಒಬ್ರೊಬ್ರು ಒಂದೊಂದು ಪರ ಇದ್ದಾರೆ, ನಾವು ಆ ಹೆಣ್ಣಿನ ಪರವಾಗಿದ್ದಾರೆ. ನಮ್ಮ ಶಾಸಕರು ಹೇಳಿದ್ದಾರೆ ಸೌಜನ್ಯಗೆ ಅನ್ಯಾಯ ಆಗಿರೋದನ್ನ ಅದು ನಾವು ಖಂಡಿಸ್ತೀವಿ, ಅದನ್ನ ಯಾರು ತಪ್ಪಿಸ್ತಾರೋ ಅದು ಕಣ್ಮುಂದೆ ಬರಬೇಕು ಅನ್ನೋದು ನಮ್ಮ ಶಾಸಕರವ್ರದ್ದು ಮನಸ್ಸಿದೆ. ಆದರೆ ಈತ ಬಂದ್ಬಿಟ್ಟು ನಾವು ಪರ್ಸ್ನಲ್ ಮಾತಾಡ್ತೀನಿ, ವಿಶ್ವನಾಥ್ ಅವ್ರ ಬಗ್ಗೆ ಮಾತಾಡ್ತೀನಿ, ಅವ್ರದ್ದೆಲ್ಲ ಬಹಿರಂಗ ಮಾಡ್ತೀನಿ, ನೀನು ಹೆಂಗೆ ಬಂದೆ ಹೆಂಗೆ ಹೋದೆ, ಇವನು ಯಾರು, ನೀನು ಯಾರು, ನೀನು ಜಗದೀಶ್ ಯಾರು?
ಅವ್ನು ಹೇಳ್ತಾರೆ ನೀವ್ ಯಾರು ಅನ್ನೋದಕ್ಕೆ ನಾನು ಕರ್ನಾಟಕ ಪ್ರಜೆ ರೀ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಕರ್ನಾಟಕ ಪ್ರಜೆ. ಇವಾಗ ಬರೀ ನೀನು ಗುಂಡೊಡಿತೆ, ನೀನು ಹಂಗೆ ಮಾಡಿದ್ದೆ ಹಿಂಗೆ ಮಾಡಿದ್ದೆ ಅಂದರೆ ಅವ್ರು MLA ಅವರು ವಿಶ್ವನಾಥ್ ಅವ್ರು ಸರಿ ಇಲ್ಲ ಅಂದಿದ್ರೆ 4 ಸರಿ ಹೆಂಗೆ ಗೆದ್ದಿರೋರು? 4 ಸರಿ 20 ವರ್ಷ ಶಾಸಕರಾದವ್ರು ಅಂದರೆ ಸುಮ್ಮನೆ ಆಗ್ಬಿಡ್ತಾರ?
20 ವರ್ಷ 20 ವರ್ಷ ಡಾನ್.
ಜಾತಿ ನೋಡಿ ಯಾರೋ ನಾವು ಓಟ್ ಹಾಕ್ತೀವ? ಇವಾಗ ಜಾತಿಯಿಂದ ನಡೀತಾ ಇದೆಯಾ ಏನನ್ನ ಒಂದು, ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಯಾರು ಒಳ್ಳೆತನ ಅವ್ರು ಗೆಲ್ತಾರೆ. ಹಂಗೆ ಶಾಸಕರು ವಿಶ್ವನಾಥ್ ಅವರು 4 ಬಾರಿ ಗೆದ್ದಿದ್ದಾರೆ. ಇವನು ಎಲ್ಲಾನು ಕಣ್ಸೋದು ಎಲ್ಲಾನು ಸರಿ ಇಲ್ಲ ಅಂತ ಹೇಳೋನು, ನೀನೇನು ಸರಿ, ನೀನು ಯಾಕೆ MLA ಆಗಿಲ್ಲ, ಕಾರ್ಪೊರೇಟ್ ಆಗಿಲ್ಲ, ಗ್ರಾಮ ಪಂಚಾಯತ್ ಇಲ್ಲ, CM ಆಗಿಲ್ಲ? ನಾನು CM ಯಾವ CM ಆಗ್ತೀನಿ?
ನಾನು ನೆಕ್ಸ್ಟ್ CM ಆಗ್ತೀನಿ ಅಂತ ಹೇಳ್ತಾವ್ರಲ್ಲ.
MLAನೇ ಆಗಿಲ್ವಲ್ಲ ನೀನು.
ತಿರ್ಕನ್ ಕನ್ಸ್ ಕಾಣ್ಬೇಕು ಅವನು.
MLA MP ಇಷ್ಟ, ನೀನು MLA ಆಗಲ್ಲ ಜಗದೀಶ್, ಮೂರಕ್ಕೆ ನನ್ನ ಮಗನೇ. ನೀನು CM ಅಂತ ಹೇಳ್ತೀಯಲ್ಲ, ನೀನು CM ಬೈದಿತ್ತ CM ಆಗಲ್ಲ ನೀನು. ನೀನು ನಾಯಿ, ನೀನು ಹೊಡೆದೇ ಜೈಲ್ಗೆ ಹಾಕ್ತಾರೆ ಇಷ್ಟಲ್ಲೇ ನಿನಗೆ. ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಮಾತಿನ ಮೇಲೆ ನಿಗಾ ಇರಲಿ, ಬಾಯಿ ಇದೆ ಅಂದ್ಬಿಟ್ಟು ಏನೋ ಮಾತಾಡ್ಕೊಬೇಡ.
ನೆಕ್ಸ್ಟ್ ಜಗದೀಶ್ ಅವ್ರ MLA ನಿಂತ್ಕೊಂತಾರ ಇಲ್ಲ ಏನು?
ಅವ್ನು ತಾಕತ್ತಿರ ಅವ್ರ ಅಪ್ಪನ ಹುಟ್ಟಿದ್ರೆ ಯಲಹಂಕ ಕ್ಷೇತ್ರಕ್ಕೆ ನಾವು ಸ್ವಾಗತ ಮಾಡ್ತೇನೆ.
ಅವ್ರ ಅಪ್ಪನ್ ಹುಟ್ಟಿದ್ರೆ ನಿಂತ್ಕೊಳಕ್ ಕೇಳು, ನಿಂತ್ಕೊಳಕ್ ಕೇಳು.
MLA ಬೇಡ, ಕಾರ್ಯಕರ್ತ ನಾವು ಅವನಿಗೆ ಸವಾಲಾಗ್ತೀರಿ, ಬಂದು ಯಲಹಂಕದಲ್ಲಿ ನಿಂತ್ಕೊ, ನೀನು MLA ಆಗಿ ಗೆದ್ದ ಅಂದ್ರೆ ನಿಮ್ಮ ಮನೆ ಸೆಕ್ಯೂರಿಟಿ ಕೆಲಸ ಮಾಡ್ತೀವಿ.
ನೀವು ಸಪೋರ್ಟ್ ಮಾಡ್ತೀರಾ ಬಂದು ನಿಂತ್ಕೊಂಡ್ರೆ?
ನಾವೇನಕ್ಕೆ ಸಪೋರ್ಟ್ ಮಾಡ್ತೀವಿ? ಠೇವಣಿ ನಿಲ್ದಂಗೆ ಅವ್ನಿಗೆ ಯಾರೋ ಒಂದು 100 ಓಟ್ ಬೀಳಲ್ಲ ಹಂಗೆ ಮಾಡ್ತೀವಿ ಅವ್ನಿಗೆ.
ನೀನ್ ಯಾವ ಪಾರ್ಟಿಯಿಂದ ಟಿಕೆಟ್ ತೊಗೊಂಬಾರಯ್ಯ? ನೀನ್ ಯಾವ ಪಾರ್ಟಿ?
ಏ ಅವ್ನು ಇಂಡಿಪೆಂಡೆಂಟ್, ಸುಮ್ಮನೆ ರೀ, ಅವ್ನು ಇಂಡಿಪೆಂಡೆಂಟ್, ಅವನು ಇಂಡಿಪೆಂಡೆಂಟ್, ಅವ್ನು ಯಾವ ಪಾರ್ಟಿ, ಎಲ್ಲ ಪಾರ್ಟಿ ಯಾವ ಪಾರ್ಟಿದು ಸರಿ ಇಲ್ಲ ಅಂತಾನೆ. ಅದಕ್ಕೆ ಅವ್ನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ಲಿ, ಅವ್ನ ಮುಂದೆ ನಾವು ನಿಂತ್ಕೊಂಡು ಅವ್ನು ಮಾಡ್ತೀವಿ. ನಮ್ಮ ಯಲಹಂಕದಲ್ಲಿ ಗೂರ್ಖಾ ಕೆಲಸ ಅವ್ನು ಬಾಕಿ ಐತೆ, ಅದು ಅವ್ನು ಮಾಡಬೇಕು. ಗೆದ್ರೆ ಅವ್ನು MLA ಆಗಲಿ.
ನೀವು ಹಂಗಾದ್ರೆ ಬೆದರಿಸ್ತಿದ್ದೀರಾ ಅವ್ರಿಗೆ,
ಏನಂತ
ಇಲ್ಲ ಇಲ್ಲ,
ನಾವು ನಿಲ್ಸ್ಕೋಬೇಡಿ.
ಬೆದ್ರಿಕೆ ಹಾಕಾಕ ಅವ್ನು ಯಾವ ಸರ್ ಅವನು?
ಚಾಲೆಂಜ್ ಅಕ್ಸೆಪ್ಟ್ ಮಾಡು ಅಂತಿದೀವಿ.
ಆ ಸೈಡಾಗ ನಾವೇನಕ್ಕೆ ಬೆದರಿಕೆ ಹಾಕೋಣ? ಅವ್ನಿಗೆ ದಿಗ್ಲೆತ್ಕೊಂಡೈತಿ ಇವಾಗ.
ಅವನಿಗೆ ಜೈಲಲ್ಲಿ ಇದ್ನಲ್ಲ, ಹುಚ್ಚನ ಕೆಚ್ಬಿಟ್ಟಿದ್ದಲ್ಲಿ ಅವಾಗಿಂದ ಹಿಂಗ ಮೆಂಟಲ್ ತರ ಆಡ್ತಾರೆ.
ಉಚಿತ ಆಡ್ತಾನೆ ಹೊರತು ಅವ್ನು ನಾವೇನು ನಾವು ಬೆದರಿಕೆ ಆಗ್ತಲ್ಲ, ಸ್ವಾಗತ ಕೊಡ್ತಾ ಇದೀವಿ. ಅವ್ನಿಗೆ ನೀವೇನ ಇದು ಮಾಡಿದ್ರೆ ಬಂದು ಆಹಾರ ಹಣ್ಣು ಹಂಪ್ಲು ಕೊಟ್ಬಿಟ್ಟು ಕರಿತೀವಿ, ಬಂದು ಅವ್ನು ಎಲೆಕ್ಷನ್ ನಿಂತ್ಕೊಬೇಕು.
ಬಾ ಯಲಹಂಕ ಕ್ಷೇತ್ರಕ್ಕೆ ಮುಕ್ತ ಆಹ್ವಾನ,
ಇಲ್ಲ ನಮ್ಮೂರಲ್ಲಿ ಗೂರ್ಖಾ ಕೆಲಸ ಐತೆ, ಅವ್ನು ಪಿ ಲಾಟಿ ಕೊಡ್ತೀವಿ, ಹಾಕೊಂಡು ರೌಂಡ್ ಹೊಡಿತಾ ಇರ್ಬೇಕು.
ಡ್ರೆಸ್ಸು ನಾವೇ,
ಡ್ರೆಸ್ ನಾವೇ ಕೊಡ್ತೀವಿ, ಎರಡೊತ್ತು ಊಟ, ಮೂರೊತ್ತು ಮಾಡಿದ್ರೆ ಮಲಗ್ಬಿಡ್ತಾನೆ ಅವ್ನು ಜಗದೀಶ್ನ.
ರಾತ್ರಿಯಲ್ಲೇ ಎದ್ದಿರ್ಬೇಕು, ರಾತ್ರಿಯಲ್ಲೇ ಎದ್ದಿರ್ಬೇಕು.
ಎರಡೊತ್ತು ಊಟ ಹಾಕ್ತೀವಿ, ಊಟ ಹಾಕ್ತೀವಿ, ಬಂದು ಮಾಡ್ಕೊಂಡು ಹೋಗಕ್ಕೆ ಹೇಳಿ ಜಗದೀಶನ್ಗೆ.
ಮುಕ್ತ ಆಹ್ವಾನ.
ಇವೆಲ್ಲ ಇಲ್ಲಿಗೆ ನಿಲ್ಸೋ ಜಗದೀಶ, ಇವೆಲ್ಲ ಸೊರಗಲ್ಲ. ನಿಂದ ಎಷ್ಟೇ ತಾಸು ನೋಡ್ಕ, ಯಲಹಂಕದ ತಂಟೆಗೆಲ್ಲ ಬರಕ್ ಹೋಗ್ಬೇಡ, ಶಾಸಕರ ತಂಟೆಗೆ ಬರಕ್ ಹೋಗ್ಬೇಡ, ನಿಮ್ಮ ಅಪ್ಪಂದಲ್ಲ ಯಾವಾಗ ನೋಡುನು.
ಅವರು ಒಂದ್ ವಿಡಿಯೋದಲ್ಲಿ ಹೇಳ್ತಾರೆ, ನಾನು ಹುಲಿ ರೀ, ನಾನು ಒಬ್ಬನೇ ಹೋರಾಡ್ತೀನಿ
ಹಾ
ಅದೇ, ಹ್ಞೂ, ದಿನ
ಹೆಂಗಂತ ಹೇಳಿ.
ಓ ಅಯ್ಯೋ ಸರ್, ಆ ನಾಲ್ಕು ಗೋಡೆಗೆ ಇರೋದು ಬೋಣಗಿರೋನ ಹುಳಿನ ಆಚೆಗೆ ಬಂದ್ಬಿಡ್ತದೆ.
ಕಾಡಲ್ಲೇ ಇರ್ತಾನೆ, ದಿನ ಕಾಡಲ್ಲೇ ಇರ್ತಾನೆ. ಹುಲಿ ಕಾಡಲ್ಲೇ ಐತೆ.
ಈ ನನ್ನ ಮನ್ ಬರಲ್ಲ, ಒಳಗಡೆನೆ ಕುಂತ್ಕೊಂಡು ಹುಳಿ ಅನ್ಬಿಟ್ಟು ಇದು ಮಾಡ್ತಾನೆ. ಮೀಸೆ ಇಲ್ಲ, ಅದಕ್ಕೆ ಶಾಕಿತ್ ಕೊಡ್ತೀವಿ, ಮೀಸೆ ಮಾಡಿ ಇಕ್ಕ ನೀನ್ ನನ್ನ ಮಗನೇ ಲೇ.
ಮಕ್ಕಳಲ್ಲಿ ಮೀಸೆ ಬಿಡಕ್ಕೆ ದಾಂಡುಗೆ.
ಬಾರ MLA ಬೇಡ, ನಾವ್ ಸಾಕ್ ಬಾರ ನಿನ್ಗೆ, ಊಬ್ಕೊಂಬಿಡ್ತೀವಿ ನಿನ್ನಲ್ಲಿ.
ಮುಂದೆ ಐತೆ ಮಾರಿ ಹಬ್ಬ.
ಬಾರ ಬಾರ ಶಿಷ್ಯ ಜಗದೀಶ, ಇವೆಲ್ಲ ಬಿಟ್ಬಿಡಮ್ಮ ಸಾಕು.
Okay sir.